Plus one upon x is equal to 25 ಆದಾಗ x square plus one upon x square is equal to ಎಷ್ಟು ಅನ್ನೋದು ಇದು ಪ್ರಶ್ನೆ. ಇದನ್ನೇ RRB NTPC 2025ರಾಗ ಬಂದಂತ ಪ್ರಶ್ನೆ ಇದು. ಇದು ಆರನೇ ಕ್ಲಾಸ್, ಏಳನೇ ಕ್ಲಾಸ್, ಎಂಟನೇ ಕ್ಲಾಸ್ನಾಗ ಬರ್ತದೆ ಇದು. ಇದನ್ನ ನಾವು ನಾರ್ಮಲ್ ಆಗಿ ಬಿಡಿಸೋ ಮುಂದ ಒಂದು 5 ನಿಮಿಷ ಹಿಡಿತದೆ. ನೇರವಾಗಿ ಒಂದೇ ಟ್ರಿಕ್ ಮೇಲೆ ಒಂದು 2 ಸೆಕೆಂಡ್ ಉತ್ತರ ಹೇಳ್ಬೋದು. ಇದನ್ನ ನಾರ್ಮಲ್ ಆಗಿ ಹೆಂಗ್ ಬಿಡಿಸ್ತೀವಿ ಅನ್ನೋದು ನೋಡೋಣ. ಮೊದಲು ಇದನ್ನ ತಗೋತ ನಾನು. X plus one upon x, ಇದನ್ನು ಸ್ಕ್ವೇರ್ ಮಾಡ್ಕೊಳ್ಳಿ. ಎರಡು ಕಡೆ ಸ್ಕ್ವೇರ್ ಮಾಡ್ಕೊಂಡ್ರೆ ಏನಾಯ್ತು? ಈ ಕಡೆನೂ ಸ್ಕ್ವೇರ್, ಈ ಕಡೆನೂ ಸ್ಕ್ವೇರ್. ಇದು ಯಾವ ಫಾರ್ಮ್ನಾಗ ಬಂತಂದ್ರ a plus b bracket raise to square is equal to a square plus b square plus two a b ಫಾರ್ಮ್ನಾಗ ಬರ್ತದೆ. ಇದೇನಾಗ್ತದ? X square plus one upon x square plus two into x into one upon x is equal to ಈ ಕಡೆ 625 ಆಗ್ತದೆ. ಇಲ್ಲಿ ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಯ್ತು. ಇದು x square plus one upon x square plus two is equal to 625. ಈ ಟೂ ಅನ್ನ ಆ ಕಡೆ ಒಯ್ಯಿರಿ. X square plus one upon x square is equal to 625 minus ಎರಡು. ಇಲ್ಲಿ ಪ್ಲಸ್ ಇದ್ದದ್ದು ಆ ಕಡೆ ಮಾಡಲಿ ಮೈನಸ್ ಆಗ್ತದೆ. ಉತ್ತರ ಏನ್ ಬರ್ತದ? 623. ಇಷ್ಟೆಲ್ಲ ಬಿಡಿಸ್ಬೇಕಿದ್ರೆ ಅದನ್ನು ನಾನು ಇಲ್ಲಿ ಈ NTPC ಬಂದಂತ ಪ್ರಶ್ನೆ ನೇರವಾಗಿ ಉತ್ತರ ಮಾಡ್ತೀನಿ ನಾನು. ಇದು ಉತ್ತರ. ಅದು ಹೆಂಗೆ ಹೇಳಿದ್ರಿ ಅನ್ಕೋಬಹುದು. ಈ ತರದ ಪ್ರಶ್ನೆಗಳಿದ್ದಾಗ ಇಲ್ಲಿ ಪ್ಲಸ್ ಇತ್ತಂದ್ರ ಒಂದು, ಮೈನಸ್ ಇತ್ತಂದ್ರೆ a minus b bracket square ಬರ್ತದೆ. ಇದನ್ನ ಒಂದೇ ವರ್ಕ್ ಮಾಡಿ. ಇದಕ್ಕೆ ಎಂ ಅನ್ಕೋರಿ ನೀವು. M square plus or minus two ಮಾಡಿದ್ರೆ ಸಾಕು, ಉತ್ತರ ಸಿಕ್ಬಿಡ್ತದೆ. ಎಂ ಸ್ಕ್ವೇರ್ ಅಂದ್ರೆ ಏನು? ಇದು. ಇದರ ವರ್ಗ ಎಷ್ಟು? 676 ಬರ್ತದೆ. ಇಲ್ಲಿ ಪ್ಲಸ್ ಇತ್ತಂದ್ರೆ ಎರಡು ಕಳಿಬೇಕು. 674, ಇದು ಆನ್ಸರ್. ಇಲ್ಲಿ ಮೈನಸ್ ಇತ್ತಂದ್ರೆ ಇಲ್ಲಿ ಕೂಡಿಸ್ಬೇಕು. ಇಲ್ಲಿ ಮೈನಸ್ ಇತ್ತಂದ್ರೆ ಪ್ಲಸ್ ಆಗ್ತದೆ. ಇಲ್ಲಿ ಪ್ಲಸ್ ಇತ್ತಂದ್ರೆ ಇಲ್ಲಿ ಏನಾಗ್ತದೆ? ಮೈನಸ್ ಆಗ್ತದೆ. ಇದು ಒಂದು ನೆನಪಿಟ್ಕೊಂಡ್ರೆ ಸಾಕು. ಈ ತರದ ವರ್ಗ ಇದ್ದಾಗ ಈ ಸಂಖ್ಯೆ ವರ್ಗದೊಳಗೆ ಎರಡು ಕಳ್ಕೋಬೇಕು ಇಲ್ಲಿ ಪ್ಲಸ್ ಇದ್ರ. ಇಲ್ಲಿ ಮೈನಸ್ ಇತ್ತಂದ್ರೆ ಇದ್ರೊಳಗೆ ಇದ್ರ ವರ್ಗದಾಗ ಎರಡನ್ನ ಕೂಡಿಸ್ಕೋಬೇಕು. 2 ಸೆಕೆಂಡ್ ಸಾಕು ಇದಕ್ಕೆ ಉತ್ತರ. ಅರ್ಥ ಆಯ್ತಾ? ಓಕೆ.